ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಂಥದ್ದೊಂದು ಆಹಾರ ಪದ್ಧತಿಯ ಸಿಹಿ ತಿನಿಸನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ, ಗುಲ್ಕನ್. ಸೊ ಗುಲ್ಕನ್ನನ್ನು ನಾವು ಯಾವಾಗಲೂ ಹೊರಗಡೆಯಿಂದ ತಂದು ತಿನ್ನೋದು ಅಭ್ಯಾಸ ಮಾಡ್ತಿರ್ತೀವಿ. ಆದರೆ ಮನೆಯಲ್ಲೇ ನೀವು ಮಾಡಿದಾಗ ತಾಜಾ ಗುಲ್ಕನ್ ಸಿಗಲಿಕ್ಕೆ ನಿಮಗೆ ಸಹಾಯವಾಗುತ್ತೆ. ಅದನ್ನು ಮಾಡೋದು ಹೇಗೆ ಮತ್ತು ಅದರ ಉಪಯೋಗಗಳೇನು. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿದಿನ ಪ್ರತಿಯೊಂದು ಔಷಧಿಗಳನ್ನು ಆಹಾರದ ರೂಪದಲ್ಲಿ ಹೇಗೆ ಬಳಸೋದು, ಆಹಾರದಲ್ಲಿ ಔಷಧಿಗಳನ್ನು ಹೇಗೆ ಬಳಸ್ಕೊಳ್ಳೋದು, ಆ ಒಂದು ಆಹಾರ ನಮಗೆ ಆರೋಗ್ಯವನ್ನು ಹೇಗೆ ಕೊಡುತ್ತೆ, ಪ್ರತಿಯೊಂದು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಾ. ಅದೇ ರೀತಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಂಥದ್ದೊಂದು ಆಹಾರ ಪದ್ಧತಿಯ ಸಿಹಿ ತಿನಿಸನ್ನು ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಅದು ಗುಲ್ಕನ್. ಸೊ ಗುಲ್ಕನ್ನನ್ನು ನಾವು ಯಾವಾಗಲೂ ಹೊರಗಡೆಯಿಂದ ತಂದು ತಿನ್ನೋದು ಅಭ್ಯಾಸ ಮಾಡ್ತಿರ್ತೀವಿ. ಆದರೆ ಮನೆಯಲ್ಲೇ ನೀವು ಮಾಡಿದಾಗ ತಾಜಾ ಗುಲ್ಕನ್ ಸಿಗಲಿಕ್ಕೆ ನಿಮಗೆ ಸಹಾಯವಾಗುತ್ತೆ. ಅದನ್ನು ಮಾಡೋದು ಹೇಗೆ ಮತ್ತು ಅದರ ಉಪಯೋಗಗಳೇನು ಅಂತ. ಈಗ ಸಾಮಾನ್ಯ ನಾವು ಹೊರಗಿಂದ ಏನೋ ತಂದು ತಿಂತಿರುವಾಗ ಅದು ನಿಮಗೆ ಇಷ್ಟ ಆದರೆ ತೊಗೊಂಬಂದು ತಿಂತೀರ, ಅದ್ರ ಒಳ್ಳೆಯದು ಏನಿದೆ, ಅದರಿಂದ ಆರೋಗ್ಯ ಹೇಗೆ ಸುಧಾರಣೆ ಆಗುತ್ತೆ, ಯಾಕೆ ಅದನ್ನು ತಿನ್ನಬೇಕಂತ ಯೋಚನೆ ಮಾಡಲ್ಲ. ಅದು ಇಷ್ಟ ಆದರೆ, ಅದು ರುಚಿ ಇದ್ದರೆ ಅದನ್ನು ತಂದಿರ್ತೀವಿ. ಅದರಲ್ಲಿ ಕೆಲವೊಂದಷ್ಟು ದೇಹಕ್ಕೆ ಹಾನಿ ಕೊಡೋವಂಥ ರುಚಿಗಳು ಇರ್ತವೆ, ಕೆಲವೊಂದಷ್ಟು ಒಳ್ಳೇದು ಮಾಡೋ ರುಚಿ ಕೊಡೋ ಆಹಾರಗಳು ಇರ್ತವೆ. ಆದರೆ ಎರಡನ್ನೂ ನಾವು ರುಚಿಗೋಸ್ಕರ ಬಳಸ್ತೀವಿ ವಿನಃ ಅದರ ವಿಚಾರ ತಿಳ್ಕೊಳ್ಳೋದಿಲ್ಲ. ಈ ಗುಲ್ಕನ್ ಅನ್ನುವಂಥದ್ದು ನಿಮ್ಮ ಮಕ್ಕಳ ಬೆಳವಣಿಗೆ ಮತ್ತು ದೊಡ್ಡವರ ಆರೋಗ್ಯ ಪೋಷಣೆ, ವಯಸ್ಸಾದವರಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ಅಂಶ. ಇದು ದೇಹದ ತಂಪನ್ನು ಹೆಚ್ಚಾಗಿ ಇಟ್ಕೊಳ್ಳುತ್ತೆ. ಯಾರೆಲ್ಲ ಬಾಡಿ ಹೀಟ್ ಹೀಟ್ ಅಂತಿರ್ತೀರೋ ಅವರು ಹೊರಗಿಂದ ಗುಲ್ಕನ್ ತಂದು ತಿನ್ನೋದಕ್ಕಿಂತ ನಿಮ್ಮ ಮನೆಯಲ್ಲೇ ಕಡಿಮೆ ಖರ್ಚಲ್ಲಿ ಈಸಿಯಾಗಿ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೋದು. ತದನಂತರ ಹ್ಯುಮಿನಿಟಿ ಬೂಸ್ಟ್ ಆಗುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಳ ಮಾಡ್ಕೊಳ್ಬೋದು. ಗುಲ್ಕನ್ ಅಂದ ತಕ್ಷಣ ನಾವು ಬರೀ ರೋಸ್ ಪೆಟಲ್ಸನ್ನು ಯೂಸ್ ಮಾಡಿರ್ತಾರೆ. ಆದರೆ ನಾನೀಗ ಹೇಳ್ಕೊಡ್ತಾ ಇರೋದ್ರಲ್ಲಿ ಶಕ್ತಿಯನ್ನು ಕೂಡ ಹೇಗೆ ಮಾಡ್ಕೊಳ್ಳೋದು, ಅದರಲ್ಲಿ ಇನ್ನೇನೇನು ಆ್ಯಡ್ ಮಾಡಿದ್ರೆ ಶಕ್ತಿ ನಮಗೆ ಸಿಗತ್ತೆ ಅಂತ. ಸೊ ರೋಗ ನಿರೋಧಕ ಶಕ್ತಿ, ಕಣ್ಣಿನ ಆರೈಕೆ, ಮಕ್ಕಳ ಬೆಳವಣಿಗೆ ಆರೈಕೆ, ದೊಡ್ಡವರ ಕೂದಲ ಆರೈಕೆ, ಚರ್ಮದ ಆರೈಕೆ, ದೇಹದ ತಂಪು. ಒಟ್ಟಾರೆ ಹೇಳ್ಬೇಕಂದ್ರೆ ದೇಹದ ಒಳಭಾಗವನ್ನು ನಾವು ತಂಪಾಗಿ ಇಟ್ಟಷ್ಟು ಹೊರಭಾಗದ ಆರೈಕೆಯೂ ಕೂಡ ಚೆನ್ನಾಗಾಗತ್ತೆ. ಯಾವುದೇ ಸಮಸ್ಯೆಗಳು ಕೂಡ ಬಹುಬೇಗ ನಿವಾರಣೆ ಮಾಡ್ಕೊಳ್ಬೋದು. ಆ ರೀತಿಯ ಒಂದು ಆಹಾರ ಪದ್ಧತಿಯಾದ ಗುಲ್ಕನ್ನನ್ನು ಹೇಗೆ ತಯಾರಿಸೋದು, ಅದಕ್ಕೆ ಏನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ರೋಸ್ ಪೆಟಲ್ಸ್, ಸೊ ಹೂವಿನ ಎಸಳುಗಳು, ರೋಸ್ ಅಂತ ಏನು ಹೇಳ್ತೀವಿ, ಗುಲಾಬಿ ಹೂವಿನ ಎಸಳುಗಳನ್ನು ತಗೊಂಡಿದ್ದೀನಿ. ಮತ್ತು ತುಪ್ಪ, ಹಾಗೆ ಕಲ್ ಸಕ್ಕರೆ, ಸಾಮಾನ್ಯ ನೀವು ಹೊರಗಡೆ ತರ್ತಕ್ಕಂಥ ಗುಲ್ಕನ್ನಲ್ಲಿ ಸಕ್ಕರೆಯನ್ನು ಬಳಸಿರ್ತಾರೆ, ಸಕ್ಕರೆಯಲ್ಲಿ ಸಾಕಷ್ಟು ಕೆಮಿಕಲ್ಸ್ ಇರುತ್ತೆ. ನಾನು ಕಲ್ಲು ಸಕ್ಕರೆಯನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಕಲ್ಲು ಸಕ್ಕರೆಯನ್ನು ಬಳಸ್ಕೊಳ್ಳಿ. ಕೆಲವರಿಗೆ ಬೆಲ್ಲದಲ್ಲೂ ಕೂಡ ಮಾಡಬಹುದು, ಬೆಲ್ಲನೂ ಉಪಯೋಗಿಸ್ಕೋಬೋದು. ಇನ್ನು ಇವುಗಳು ಡ್ರೈ ಫ್ರೂಟ್ಸನ್ನು, ಎಲ್ಲ ರೀತಿಯ ಡ್ರೈ ಫ್ರೂಟ್ಸನ್ನು ನಾನು ಬಳಸ್ತಾ ಇದ್ದೀನಿ. ಯಾಕಂದರೆ ಮಕ್ಕಳು ಕೆಲವ್ರಿಗೆ ನೀವು ಡ್ರೈ ಫ್ರೂಟ್ಸ್ ತಿನ್ಸೋಕೆ ಹೋದರೆ ಅವರು ಡ್ರೈ ಆಗಿ ತಿಂತಾರೆ, ಕೆಲವೊಂದನ್ನು ತಿನ್ನೋದಿಲ್ಲ. ಆದರೆ ನಾವು ನೆನೆ ಇಟ್ಟು ತಿನ್ನಿಸಿದಾಗ ಡೈಜೆಷನ್ ಚೆನ್ನಾಗಾಗತ್ತೆ, ಅದರ ಅಂಶಗಳು ಜಾಸ್ತಿ ಸಿಗುತ್ತೆ. ಸೊ ಹಾಗಾಗಿ ಡ್ರೈ ಫ್ರೂಟ್ಸ್ಗಳನ್ನು, ಇದು ಖರ್ಜೂರವನ್ನು ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಖರ್ಜೂರದ ಹಣ್ಣು. ಅಂಜೂರ, ಅಂಜೂರವನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಾದಾಮಿ, ಬಾದಾಮಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಗೋಡಂಬಿ, ದ್ರಾಕ್ಷಿ, ಹಾಗೆ ರುಚಿಗೆ ಏಲಕ್ಕಿ ಮತ್ತು ವಿಶೇಷವಾಗಿ ಕೇಸರಿಯನ್ನು ಬಳಸ್ತಾ ಇದ್ದೀನಿ. ಹಾಗೆ ಹನಿ, ಜೇನುತುಪ್ಪವನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ರುಚಿಯನ್ನು ಕೊಡುತ್ತೆ, ಜೊತೆಗೆ ದೇಹಕ್ಕೆ ಆರೋಗ್ಯವನ್ನು ಕೊಡುವಂಥ ಒಂದು ಅಂಶ. ಇಷ್ಟೆಲ್ಲವನ್ನು ಸೇರಿಸಿ ಒಂದು ಗುಲ್ಕನ್ನನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲನೇದಾಗಿ ಒಂದು ತವಾವನ್ನು ಇಟ್ಕೊಂಡು ಸ್ಟೌವಲ್ಲಿ ಇದಕ್ಕೆ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತುಪ್ಪ ಸಾಕು, ತದನಂತರ ನಾವು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ಕಲ್ಲು ಸಕ್ಕರೆಯನ್ನು ನಾನು ಈ ತುಪ್ಪದ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಲ್ಲು ಸಕ್ಕರೆಯನ್ನು ಜಾಸ್ತಿ ಹಾಕ್ಕೊಳ್ಬೇಕು, ಸಿಹಿ ಬೇಕಾಗುತ್ತೆ. ಯಾರು ಶುಗರ್ ಪೇಷಂಟ್ಸ್ ಸಕ್ಕರೆ ಬೇಡ ಅಂತೀರೋ ಅವ್ರಿಗೆ ತಾಟಿ ಬೆಲ್ಲ ಅಂತ ಸಿಗುತ್ತೆ ನಿಮಗೆ, ಆ ತಾಟಿ ಬೆಲ್ಲವನ್ನು ಬಳಸ್ಕೊಳ್ಬೋದು. ಸೊ ಇದಕ್ಕೆ ಈಗ ರೋಸ್ ಪೆಟಲ್ಸನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಇನ್ನೂ ಸಣ್ಣದಾಗಿ ಬೇಕಾದರೂ ಮಾಡ್ಕೊಳ್ಬೋದು. ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸಕ್ಕರೆಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಮನೆಯಲ್ಲೇ ಮಾಡಲಿಕ್ಕೆ ಎಷ್ಟು ಈಸಿಯಾಗಿದ್ದರೂ ಕೂಡ ಎಲ್ಲವನ್ನು ನಾವು ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೊರಗಡೆ ತಂದು ತಿನ್ಲಿಕ್ಕೆ ನೋಡ್ತೀವಿ. ಹೊರಗಡೆ ಯಾವುದೇ ವಸ್ತುಗಳನ್ನು ಮಾಡಬೇಕಂದ್ರೆ ಅವರು ಬಲ್ಕಾಗಿ ಮಾಡಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕು, ಅದು ವ್ಯಾಪಾರದ ಉದ್ದೇಶದಲ್ಲೇ ಮಾಡಬೇಕು. ಸೊ ಲಾಭ ಜಾಸ್ತಿ ಬರಬೇಕು, ಪ್ರೊಡಕ್ಟಿವಿಟಿ ಬೇಗ ಆಗಬೇಕು, ಅಂದರೆ ಫಾಸ್ಟ್ ಫಾಸ್ಟಾಗಿ ಆಗಬೇಕಂದಾಗ ಅವರು ಎಷ್ಟು ಶುದ್ಧತೆಯನ್ನು ಕಾಪಾಡಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಎಲ್ಲವನ್ನು ತೊಳೆದು ಮಾಡಿರ್ತಾರ ಅಥವಾ ಒಳ್ಳೆ ಕ್ವಾಲಿಟಿಯನ್ನು ಉಪಯೋಗಿಸಿರ್ತಾರ. ಕೆಲವೊಂದು ಸರಿ ರೋಸ್ ಪೆಟಲ್ಸಲ್ಲಿ ಹುಳಗಳು ಕೂಡ ಇರುತ್ತೆ, ಅವನ್ನೆಲ್ಲ ನೋಡಿದಾರೋ ಏನೂ ಗೊತ್ತಿರಲ್ಲ ನಮಗೆ. ಈಸಿಯಾಗಿ ಸಿಗುತ್ತೆ ಅಂತ ತೊಗೊಂಡು ಬಂದು ಅದನ್ನು ಬಳಸ್ತೀವಿ. ಇದು ಸಕ್ಕರೆ ಪಾಕದ ಥರ ಹಾಕಬೇಕು. ಇನ್ನೂ ಸ್ವಲ್ಪ ಕಲ್ ಸಕ್ಕರೆನ ಆ್ಯಡ್ ಮಾಡ್ತಿದ್ದೀನಿ.
ಈಗ ಪಾಕ ಚೆನ್ನಾಗಿ ಆದಂಗೆ ಆಗಿದೆ. ಸಕ್ಕರೆದು ಕಲ್ ಸಕ್ಕರೆ ಏನಿತ್ತು ಅದು ಫುಲ್ ಮೆಲ್ಟಾಗಿ ಪಾಕದ ಥರ ಆಗಿದೆ. ಈಗ ಇದಕ್ಕೆ ಇನ್ನು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳೋಣ. ಖರ್ಜೂರವನ್ನು ಹಾಕ್ಕೊಂಡಿದ್ದೀನಿ, ಅಂಜೂರ, ಬಾದಾಮಿ, ಗೋಡಂಬಿ. ಕೆಲವು ಮಕ್ಕಳು ಇದು ಬಾಯಿಗೆ ಸಿಕ್ಕರೆ ತಿನ್ನೋದೇ ಇಲ್ಲ, ಬಿಟ್ಬಿಡ್ತಾರೆ. ಆ ಥರ ಏನಾದ್ರು ಸಮಸ್ಯೆ ಇದ್ದರೆ ನೀವು ಅದನ್ನು ಸಂಪೂರ್ಣ ಪೌಡ್ರು ಮಾಡಿಬಿಡಿ, ಅದರಲ್ಲಿ ಮಿಕ್ಸ್ ಆಗಿದ್ದೇ ಗೊತ್ತಾಗಲ್ಲ. ಈಗ ಸ್ವಲ್ಪ ಏಲಕ್ಕಿ ಹಾಕೋತಾ ಇದ್ದೀನಿ ಫ್ಲೇವರ್ಗೆ. ಕೊನೆಯದಾಗಿ ಜೇನುತುಪ್ಪ. ನೋಡಿ ಎಷ್ಟು ಈಸಿಯಾಗಿ ಗುಲ್ಕನ್ ರೆಡಿ ಆಯಿತು. ಇದಕ್ಕೆ ಯಾಕೆ ಕಷ್ಟಪಡಬೇಕು ಹೊರಗಡೆ ಹೋಗಿ ತರಲಿಕ್ಕೆ? ಫಸ್ಟ್ ಕ್ಲಾಸ್ ಗುಲ್ಕನ್ ನಿಮ್ಮ ಮನೆಯಲ್ಲೇ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ ರೊಟ್ಟಿ ಜೊತೆಲೋ ತುಪ್ಪದ ಜೊತೆಲೋ, ಹೊರಗಡೆಯಿಂದ ಜಾಮ್ ತಂದು ತಿನ್ನಿಸ್ತೀರಾ, ಫ್ರೂಟ್ ಜಾಮ್ ಅಂತ ಹೇಳಿ, ಸಾಸ್ ಅಂತ ಹೇಳಿ ತೊಗೊಂಬಂದು ತಿನ್ನಿಸ್ತೀರಾ, ಅವೆಲ್ಲ ಮಾಡೋದಕ್ಕಿಂತ ಈ ಥರದ್ದು ಮಾಡಿ. ಇದು ಮಕ್ಕಳಿಗೂ ಇಷ್ಟ ಆಗುತ್ತೆ. ಬ್ರೆಡ್ ಜೊತೆ ಬ್ರೆಡ್ಡನ್ನು ಕೊಡೋದಕ್ಕಿಂತ ಗುಲ್ಕನ್ ಸಾಮಾನ್ಯ ಬನ್ನಲ್ಲಿ ಕೊಡ್ತೀರಾ. ಸೊ ಬನ್ನು ಡೈಜೆಷನ್ ಫುಡ್ಡಲ್ಲ, ಒಳ್ಳೆಯ ಅಂಶವನ್ನು ಕೆಟ್ಟದ್ರ ಜೊತೆ ಸೇರಿಸಿ ಕೊಟ್ಟು ಅದನ್ನು ಅಂಶವನ್ನು ಹಾಳು ಮಾಡ್ತೀರಾ. ಅದ್ರ ಬದಲು ಮನೆಯಲ್ಲಿ ರೊಟ್ಟಿ ದೋಸೆ ಜೊತೆ ಹಾಗೆ ತಿನ್ಲಿಕ್ಕೆ ಕೂಡ ಕೊಡ್ಬೋದು, ಏನು ತೊಂದರೆ ಇಲ್ಲ. ರೆಡಿಯಾಗಿದೆ ಇದು ರುಚಿಕರವಾದ ಗುಲ್ಕನ್ ಮನೆಯಲ್ಲೇ ರೆಡಿಯಾಗಿದೆ. ರೋಸ್ ಪೆಟಲ್ಸನ್ನು ತಂದು ಮಾಡಿರೋಂಥದ್ದು. ಉತ್ತಮವಾದ ಆಹಾರ ಮಕ್ಕಳಿಂದ ದೊಡ್ಡವ್ರ ತನಕ ಯಾರು ಬೇಕಾದರೂ ನೋಡಿ. ಔಷಧಿಗಳಾದರೆ ಮಕ್ಕಳಿಗೆ ಬೇರೆ, ದೊಡ್ಡವ್ರಿಗೆ ಬೇರೆ, ಆ ಕಾಯಿಲೆಗೆ ಬೇರೆ, ಈ ಕಾಯಿಲೆಗೆ ಬೇರೆ ಅಂತ. ಆದರೆ ಆಹಾರ ಎಲ್ಲರಿಗೂ ಒಂದೇ. ಆ ಆಹಾರವನ್ನು ಔಷಧಿ ಮಾಡೋದನ್ನು ನಾವು ಒಂದು ಕಲೆಯಾಗಿ ಅಳವಡಿಸ್ಕೊಂಡ್ರೆ ಔಷಧಿಗಳ ಅವಶ್ಯಕತೆ ಇರುತ್ತಿಲ್ಲ. ಸೊ ಈ ಥರದ ಒಂದು ಗುಲ್ಕನ್ನನ್ನು ಮನೆಯಲ್ಲಿ ನೀವೇ ಪ್ರಯತ್ನ ಪಡಿ, ಅದರಿಂದ ಸಾಕಷ್ಟು ಉಪಯೋಗವನ್ನು ಪಡೆದುಕೊಳ್ತೀರ.